ಆಗ್ತದೆ. ಇದು ಕೇವಲ ಹಾಸನದ ಲೋಕಸಭೆ ಪ್ರಶ್ನೆ ಅಲ್ಲ, ಇಪ್ಪತ್ತೆಂಟು ಗೆಲ್ಲಬೇಕು. ನಾನು ಯಡಿಯೂರಪ್ಪರವರು ಇಬ್ಬರು ಇವತ್ತು ಕಡೂರು, ಇವತ್ತು ಹಳೆಬೀಡಲ್ಲಿ ಮಾತನಾಡಿದ್ದೇನೆ. ನನ್ನ ಮನಸ್ಸಲ್ಲಿ ನೋವಿದೆ. ಈ ಬೋರೆ ಮೇಲೆ ಸುಮಾರು ಇಪ್ಪತ್ತಳ್ಳಿ ಜನ ಸೇರಿದ್ದೀರಿ. ನಮ್ ಗೌಡ ಬರ್ತಾನೆ, ಏನಾದರೂ ಮಾಡ್ತಾನೆ, ಮೋದಿ ಜೊತೆ ಕೂತು ಫೋಟೋ ತೆಗೆಸ್ಕೊಳ್ಳೋದಲ್ಲ. ನಿಮ್ಮ ನೋಡಿದಾಗ ನಾನು ನೋವಿದೆ ನನಗೆ. ಗೊತ್ತಿಲ್ಲ, ಆ ತಾಯಿ ಹೂವು ಕೊಡ್ತು ಅಂತ ಹೇಳಿ ಯಾರೋ ಅರ್ಚಕರು ಕೊಟ್ಟರು, ಇಲ್ಲಿ ಜೋಬಲ್ಲಿ ಇಟ್ಕೊಂಡಿದ್ದೀನಿ. ಈ ಬೋರ ಮೇಲೆ ಎಷ್ಟೊಂದು ಜನ ಪುಣ್ಯಾತ್ಮರು ಸೇರಿ ಇವತ್ತು ಈ ಒಂದು ಲೋಕಸಭಾ ಕ್ಷೇತ್ರದಿಂದ ನಾವು ನಿಮ್ಮಿಂದ ಇದ್ದೀವಿ, ನಿಮ್ಮನ್ನು ನಿಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ತೀವಿ, ಈ ಒಂದು ಸಂಕಲ್ಪ ಮಾಡಿ ಬಂದಿರತಕ್ಕಂಥ ಪುಣ್ಯಾತ್ಮರು ನೀವೆಲ್ಲ. ನಿಮಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ. ಉಳಿದ ಒಂದು ನಾ ಇನ್ನೊಂದು ಏಳೆಂಟು ವರ್ಷ ಬದುಕಬಹುದು. ನಾನು ಏನ್ ಮಾಡಬೇಕು ಅನ್ನೋದು ದಿನ ನಿತ್ಯ ನಿತ್ಯ ಈ ತಲೆ ಒಳಗೆ ಯೋಚನೆ ಮಾಡ್ತೀನಿ, ಬಿಡದೆ. ಮೋದಿಯವರನ್ನ ಚುನಾವಣೆ ಮುಗಿದ ಮೇಲೆ ಆ ಮನುಷ್ಯ ಸುಮಾರು ನಾನೂರು ಸೀಟು ಅಂತ ಹೇಳ್ತಾರೆ. ಅವರು ಪ್ರಧಾನಮಂತ್ರಿ ಆಗೋದು ನೂರಕ್ಕೆ ನೂರು ಪಟ್ಟು ಸತ್ಯ. ಅವರ ಕೈ ಹಿಡಿದು ಬರೆಸುವಂತ ಶಕ್ತಿ ಇದೆ ನನಗೆ. ಏನ್ ಮಾಡಬೇಕು, ಯಾವ ತರ ಮಾಡಬೇಕು, ಈ ಭಾಗ ಹೇಗೆ ನಿಮ್ಮನ್ನ ಬದುಕಲಿಕ್ಕೆ ಒಂದು ಮಾರ್ಗ ಕಲ್ಪಿಸ್ಕೊಡ್ಬೇಕು ಅನ್ನೋದನ್ನ ಮಾಡಿ ನನ್ನ ಕೊನೆ ಉಸಿರು ಎಳಿಬೇಕು ಅನ್ನೋ ಹಠ ಇದೆ ನನಗೆ. ಆ ಕೆಲಸ ಮಾಡಲಿಕ್ಕೆ ನಾನು ಇವತ್ತು ಬಂದಿದ್ದೆ. ನಿಮ್ಮನ್ನೆಲ್ಲ ನೋಡಿದಾಗ ಏನೋ ಒಂದು ಭಾವನೆ, ನಾನು ಯಾವಾಗಲೂ ಸಾಯ್ಬೇಕಾಗಿತ್ತು, ಆದರೆ ಬದುಕ್ತೇನೆ. ನನಗೆ ಮೂರು ವರ್ಷ ಕಿಡ್ನಿ ಫೇಲ್ ಆಗಿ ಮಣಿಪಾಲ್ ಆಸ್ಪತ್ರೆಯಲ್ಲಿ ನನ್ನ ಅಳಿಯ ಡಾಕ್ಟರ್ ಮಂಜುನಾಥ್, ನನ್ನ ಅಳಿಯ doctor Mallar, team of doctors ಮೂರು ವರ್ಷ ಕೆಲಸ ಮಾಡಿದ್ರು, ಬದುಕಿ ಬಂದಿದೆ. ನಿಮ್ಮ ನೋಡುವಂಥ ಸೌಭಾಗ್ಯ.